ಅಯ್ಯಪ್ಪ, ಇಷ್ಟೊತ್ತು ಬಾತ್ರೂಮಲ್ಲಿ ಕುಂತು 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 ಸುಸ್ತಾಗ್ಬಿಡ್ತಪ್ಪ. ಅಯ್ಯವ್ವ, ಊರಾಗ ಎಲ್ಲ ಮಂದಿ ಎಲ್ಲ ನೋಡಿ ನಗುತ್ತರ ಮಾಡ್ಬಿಟ್ರು ಇವ್ರು. ಅಯ್ಯಪ್ಪ, ನನ್ನ ಮಗ ಏನಪ್ಪ ಟೀ ಒಳಕ ಏನಾಕ್ ಕೊಟ್ಟಿದ್ನೋ ಏನೋ, ಕುಂತ್ಕೊಂಡ್ ಸಂಕಟ ಐತೈತಿ. ಹತ್ತಿಯವರ ಟೀ ಕೈಸಿನಿ ತಕೊಂಬರ್ಲ, ಸುಸ್ತಾಗೈತಲ್ಲ ನಿಮ್ಗ. ಪಾಪಚಿ ಎಲ್ಲ ನೀವು ಬೇದಿ ಆಗಿ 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 ಸುಸ್ತಾಗ್ಬಿಟ್ಟಿರ ಕಣತ್ತ, ನಿಮ್ಗ ಟೀ ತಕೊಂಬರ್ಲ? ಅಯ್ಯೋ ನೀನೇನೆ ನೇಹ, ಮೊದ್ಲ ಸುಸ್ತಾಗಿ ಮಕ್ಕಂಡೇನೆ, ಅತ್ತಿಯವರ ಟೀ ತರಲ ಅಂದ್ಬಿಟ್ಟು ಅಲ್ಲಿ ಕಿರಿತಿಯಲ್ಲ. ಇರು ನಮ್ಮ ಅತ್ತ ಅಂತ ಇಷ್ಟು ಪ್ರೀತಿ ಗೌರವ ಇಲ್ವಲ್ಲ ನಿನ್ಗ? ಮೊದ್ಲ ಸುಸ್ತಾಗ್ತೈತಿ, ಸುಮ್ಮನಿರು ನೇಹ, ಇಂಥವೆಲ್ಲ ಮಾತಾಡ್ಬೇಡ. ಯವ್ವ, ನನ್ನ ಕೈಯಾಗಿಲ್ ಮಕ್ಕಳಕ್ಕೂ ಆಯ್ತಿಲ್ಲ ಕಣೆ. ಈಡ್ ದಿನ ಮಂಚ ಇಲ್ದಂಗ ಮಕ್ಕಂತಿದ್ದವಳು, ಹಾ ಇವತ್ತು ಮಂಚ ಬೇಕೇ ಬೇಕಿತ್ತು, ಇವತ್ತು ನೆಲದ ಮ್ಯಾಗ ಮಕ್ಕಂಡಿ ನನ್ನ ಕೈಲಿ ಆರಾಮಿಲ್ದಂಗ. ಯವ್ವ
ಯಪ್ಪ ಯಪ್ಪ, ನಡಿಯಕ್ಕೂ ಆಗೋಲ್ತಲ್ಲಪ್ಪ. ಯವ್ವ, ಬಾತ್ರೂಮ್ ಕುಂತು ಕುಂತು ದಡ್ಡಿಯಾಗ ಯಪ್ಪ ಅಂಟು ತೊಳೆದು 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 ಓ ಸುಲ್ಕೊಂಬಿಟ್ಟೈತೆ. ಕುಂದ್ರಕ್ಕೂ ಆಗ್ತಿಲ್ಲ, ನಿಂದ್ರಕ್ಕೂ ಆಗ್ತಿಲ್ಲ, ಹಂಗಾಗ್ಬಿಟ್ಟೈತಲ್ಲಪ್ಪ. ಉಸಬ ಇಲ್ಲ ಹೊರಿಕಂಡ್ ಕುತ್ಕೊಂತೀನಪ್ಪ, ನನ್ನ ಕೈಯಾಗ ಆಗ್ತಿಲ್ಲ, ಸುಸ್ತಾಗ್ಬಿಟ್ಟೇನಿ ಇವತ್ತೆಲ್ಲ. ಯವ್ವ ಉಫ್, ಉಫ್.
ಯಪ್ಪ, ಏನ್ ಸುಸ್ತಾಗೋಯ್ತಪ್ಪ. ನೇ ಅರ್ಚನಮ್ಮ, ನಿನ್ ಮಗ ಹೆಂಗ್ ಟೀ ಕೈಸ್ಕೊಬಂದ್ ಕೊಟ್ಟಿದ್ನೋ ಏನು? ನಿನ್ ಮಗ ಅಂತೂ ದಡ್ಡಿಗೆ ಹೋದ, ನಿನ್ನ ಬಂದಿಲ್ಲ. ನಾನು ಆ ಕಡೆಕ ಹೋಗಿದ್ದೆ, ಹೆಂಗುಸ್ರು ಹೋಗ್ತಾರಲ್ಲ ತಗ. ಅಯ್ಯೋ, ನನ್ನ ಕೈಯಾಗ ಅಂಡ್ ಪಂಡೆಲ್ಲ ಉರಿ ಬಂದ್ಬಿಟ್ಟವೆ ಕಣೆ ಅಕ್ಕ. ಅಯ್ಯೋ, ಏನಾರು ಮಾತ್ರೆ ಕೊಡೆ, ಒಂಚೂರು ತಣ್ಣಗಾಗುವಂಗ. ಹಾ, ನನ್ನ ಕೈಯಾಗ ಉರಿ ತಡೆಯಕ್ಕ ಆಗ್ತಿಲ್ಲ. ಅಯ್ಯೋ, ನಂಗೂ ಸುಸ್ತಾಗಿ ಮಕ್ಕಂಡಿನಿ ಕಣೆ, ಇವಾಗ ಎತ್ ಕುಂತೀನಿ ನೋಡು. ನನಗೂ ಕುಂದ್ರಕೈತಿಲ್ಲ, ನಿಂದ್ರಕೈತಿಲ್ಲ. ಈ ಬೇದಿ ಯಾಕಾರು ಆಯ್ತು ಯಪ್ಪ. ಎಲ್ಲಾರ್ಗು ನಾಲ್ಕು ಜನಕ್ಕೆ ಒಂದೇ ಕಿತ ಆಗ್ಬಿಡ್ತು. ಅಕಸ್ಮಾತ್ ನೀ ಹೆಂಗಾಗ್ಬಿಟ್ಟಿದ್ರಪ್ಪ ಸ್ತ್ರೀ ಹೆಂಗ್ಸು ಹೆಂಗ್ ಹೋಗ್ತಿದ್ಲ, ಹೆಂಗ್ ಮಾಡ್ತಿಲ್ಲ, ನಮ್ಮ ಕೈಯಾಗ ಆಗಕ್ಕಿಲ್ಲ. ಇನ್ನು ಆಕಿ ಏನು ಮಾಡ್ತಿದ್ಲು? ಟೀ ಕುಡಿತಾ ಹೋಗಿದ್ದ ಒಳ್ಳೇದಾಯ್ತು ನೋಡಕ್ಕೆ. ಅಯ್ಯಪ್ಪ, ಅಲ್ಲ ಕಣಕ, ನಾವಾರು ಒಂದೊಂದು ಗ್ಲಾಸ್ ಕುಡ್ದೀವಿ, ನೀನು ಎರಡು ಗ್ಲಾಸ್ ಟೀ ಕುಡ್ದಿಯಲ್ಲ ನಿನ್ನ ಮಗ ಕೊಟ್ಟ ಅಂದ್ಬಿಟ್ಟು. ಅಯ್ಯೋ ನಮ್ಮ ತಾಯಿ, ನಾನಾ ಏಟೊತ್ತು ಸುಸ್ತಾಗಿ ಬಂದೀನಿ ಯಪ್ಪ. ನಂಗೆ ಸುಸ್ತು ತಡಿಯಕ್ಕೆ ಆಗ್ತಿಲ್ಲಕ್ಕೋ, ಯಾವ್ದಾರು ಒಂದು ಬಾಟ್ಲೆ ಇರ್ಸ್ಕೊಂಬತ್ತೀನಕ್ಕೋ, ನನ್ನ ಕೈಯಾಗ ಆಗಕ್ಕಿಲ್ಲ, ಸತ್ಕಿ ತಗೋಬಿಡ್ತೀನಿ ನಮ್ಮ ಮಟ್ಗೆ ಐತೈತಿ. ಏನೇ ಮಾಡುದು, ಮಗ ಚಲೋ ಮಾಡ್ತಾನ ನನ್ನ ಪ್ರೀತಿಯಾಗಿ ಕುಡ್ದೆ, ಕುಡ್ದಿದ್ ಕೈ ಅಂತ ಪರಿಸ್ಥಿತಿ ಬತ್ತು ನೋಡ. ಯವ್ವ, ನನ್ನ ಕೈಯಾಗ ಕುಂದ್ರಕ್ಕಾಗ್ತಿಲ್ಲ, ನಿಂದ್ರಕ್ಕಾಗ್ತಿಲ್ಲ ಕಣೆ. ನಾನಾ ಡಾಕ್ಟ್ರಾಗ ಇತ್ಕೊಂಡು ಡಾಕ್ಟ್ರಗ ಹೆಂಗ್ ವೇದಿ ಆಗ್ಬಿಟ್ರೆ ಹೆಂಗ? ಯವ್ವ, ಸಂಕಟ ಐತೈತಿ ಕಣೆ, ಹೊಟ್ಟೆ ಒಳಗೆಲ್ಲ ಸುಸ್ತು ಭಾಳ ಐತೈತಿ.
ಕುಡಿಯೋದೇ ನನ್ನ ಬಿಸಿನೆಸ್ಸು, ಆದರೆ ನ್ಯಾಯಕ್ಕೆ ತುಟಿಯೋದೇ ನನ್ನ ಬಿಸಿನೆಸ್ಸು. ಯವ್ವ ಯವ್ವ, ನಂಗ ಬೇದಿ ಆಗಿ ಆಗಿ ಸುಸ್ತಾಗಿ ಎರಡು ಕ್ವಾಟ್ರ್ ಎಣ್ಣೆ ಹೊಡ್ಕೊಂಡ್ ಬಂದಿನಿಮ್ಮ. ನೀನು ನನ್ನ ಮದರು, ನಿಂಗೆ ನಿಂಗೆ ಟೀ ಕುಡಿಸಿ ಬೇದಿ ಮಾಡ್ಬಿಟ್ಟೀನಿ, ಅದಕ್ಕೆ ಆ ನೋವಿಗೆ ಕುಡ್ದು ಬಂದಿದ್ದೀನಿ ಕಣೆ ಯವ್ವಾ.
ಕಂಟಿ, ನಾನ ಈಗ್ಲ ಸುಸ್ತು ಪಡ್ತಾವ್, ನೀನ್ ಯಾಕ್ಲ ಕುಡ್ಕೊಂಬಂದಿ ಅಟ್ಟಿ ಯಾಕ ಕುಡ್ದು ಬಂದಿಲ್ಲ ಎದುರ ನಾನು ತೊಳೆದು ಮಾಡೋದು, ಬೇದಿ ಆದ್ರೆ ಏನ್ಲ ಮಾಡೋದು? ನಾನ್ ತೊಳ್ಕೊಂಡು ಕುತ್ಕೊಳಲ್ಲ, ನೀನೇನ್ರು ಬೇರೆ ಬಸ್ರಿ. ಮೊದ್ಲ ಸುಸ್ತಾಗಳ ನಮ್ಮವ್ವ ಇರು ಅನ್ಬಿಟ್ಟು ಕುತ್ಕೊಳ್ಳೋದ್ಬಿಟ್ಟು ನೀನ್ ಎದಕ್ಲಾ ಬರಕ್ ಹೋಗಿದ್ದಿಲ್ವ ಕಂಟಿ, ಎದಕ್ಲಾ ಬಂದಿ? ರೀ, ನಿಮ್ಮವ್ವ ಈಗ ತಾನ ಅಂತಿದ್ಲು ರೀ, ಹಾ ನೀನ್ ಮಾಡಿದ ಟೀ ಚಲೋ ಐತಂತ ಇನ್ನೇ ಎರಡು ಗ್ಲಾಸ್ ಕೊಟ್ಟಿದ್ರು ಕುಡಿತಿದ್ಲಂತ ನಿಮ್ಮ ಅವಂಗ. ಹೆಂಗಿದ್ರು ಮಾವ ಹೊಟ್ಟೆ ನೋವು ಆಗ್ಬಿಟ್ಟಿತ್ತು ಕಣ ನೇಹ, ಹೊಟ್ಟೆ ಬೇದನೆ ಆಗ್ತಿದ್ದಿಲ್ಲ, ಬಾತ್ರೂಮ್ಗೆ ಹೋಗ ಇದ್ದಿಲ್ಲ, ನಾಲ್ಕು ದಿನ ಆಗಿತ್ತು. ನನ್ನ ಮಗ ಕೊಟ್ಟ ಎಲ್ಲ ಕ್ಲೀನ್ ಆಗ್ಬಿಡ್ತು ಅಂತಿತ್ತು ಕಣ. ಈಗ ತಾನ ಅಂತ ಅತ್ತ ಕೇಳ್ಬೇಕಾರ. ಅಯ್ಯಯ್ಯೋ, ನಾನೇ ಅವಾಗ ಅಂದೇನೆ, ಹಾ ನಾನು ಚೆನ್ನಾಗಿರೋದು ಇಷ್ಟಿಲ್ವೇನೆ ನಿಂಗ, ನಾನು ಸತ್ತೋಗ್ಬೇಕೇನೆ?
ಎದಕ್ರಿ ಹಂಗ ಅನ್ಕಂತೀರಿ ಅತ್ತೆ? ನೀವು ಚೆನ್ನಾಗಿರ್ಬೇಕು ಅನ್ನೋದು ನಂಗೆ ಭಾಳ ಇಷ್ಟ ಕಣತ್ತೆ. ನಿಮ್ಗೆ ಒಟ್ನವಿದ್ದು ಹಂಗಿದ್ಮ್ಯಾಗ ಯಾರೇನು ಮಾಡೋಕ್ಕಾಗುತ್ತಾ? ಅದಕ್ಕೆ ನಾನು ಹೇಳಕತ್ತಿರೋದು, ನೀವು ಹುಷಾರಾಗಿರ್ಬೇಕು ಕಣತ್ತೆ. ಅತ್ತೆಯವ್ರ, ನೀವು ಮೊನ್ನಿಂದ ಅಂತಿದ್ರಿ ನಂಗೆ ಬೇದಿ ಆಗ್ಬಿಟ್ಟೈತೆ ಕಣೆ, ಇದು ಬಾತ್ರೂಮ್ಗೆ ಹೋಗೋಲಿ, ಬೇದಿ ಎಲ್ಲ ಬೇದಿ ಇಲ್ಲ, ಬಾತ್ರೂಮ್ಗೆ ಹೋಗೋಲಿ ಕಣೆ, ನಾಲ್ಕು ದಿನ ಆಗೈತಿ ನಂಗೆ ಹೊಟ್ಟೆ ಉಬ್ಬರಿಸ್ದಂಗೆ ಆಗ್ಬಿಟ್ಟೈತೆ ಅಂತೇಳಿ ನೀವು ಅಂದ್ರು ಅನ್ಲಿಲ್ವ ಅತ್ತೆ? ನಿಮ್ಮ ಮಗನ ಕೈಯಾಗ ಟೀ ಮಾಡ್ಸ್ಕೊಂಡು ಕುಡೀರಿ ವಾರಕ್ಕೊಂದ್ಕಿತ ದಿನ, ಹಿಂಗೆ ಹೊಟ್ಟೆ ಕ್ಲೀನ್ ಅಂದ್ರೆ ಚಲೋ ಇರುತ್ತೆ ಕಣತ್ತೆ. ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಲೇನೇ ಹಾ ಗ್ವಾಡ ಇಲ್ದಂಗೆ ಹೊರಿಕ ಕುತ್ಕೊಳ್ಳೋ ಮಟ್ಕ ಆಗ್ಯವನಿ, ಇಂಥ ಮಾತ್ಕೊಂಡು ಆಡ್ಬೇಡವೆ, ನನ್ನ ಕೈಯಾಗ ಆಗ್ತಿಲ್ಲ, ಮೊದ್ಲ ಹೊಟ್ಟ ನುಲುತ್ತೈತಿ, ನೀನಿಂತ ಮಾತು ಆಡ್ಬೇಡ ಕಣೆ, ಆಡ್ಬೇಡ, ಮೊದ್ಲ ಸುಸ್ತಾಗ್ತೈತಿ, ಸುಮ್ಕಿರು. ಹೌದು ಕಣೆ ನೇಹ, ಈ ವಿಚಾರದಾಗ ತಮಾಷೆ ಆಡ್ಬೇಡ ಕಣೆ. ನಾವ ಬೇದಂಟ್ಕೊಂಡು ಕುಂತೀವಿ, ಇನ್ನು ಇವನ್ಗ ಬೇ ಚಲೋ ಟೀ ಮಾಡಿದಿ ಮಾಡು ಅಂದ್ಬಿಟ್ರ ಎಂತೆಂತ ತಕೊಂಬಂದು ಕೊಟ್ಟು ನಮ್ಮನ್ನ ಹಾಳು ಮಾಡ್ಬಿಡ್ತಾನೋ, ಸುಮ್ನಿರೇ.
ಏ ಯಾಕ, ನಾನು ಮಾಡ್ಕೊಟ್ಟಿದ್ದು ಟೀ ಕುಡಿಬೇಕಷ್ಟೇ. ನಾನು ತಕ ಬರ್ತೀನಿ ಈಗ. ನಾನು ಟೀ ಕೈಸಕ್ ಹೋಗ್ತೀನಿ, ಟೀ ತಕ್ಕಂಬರ್ತೀನಿ. ಟೀ ಕುಡಿಬೇಕಂದ್ರ ಕುಡಿಬೇಕಷ್ಟೇ. ನಾನು ಮಾಡಿ ಟೀ ಕುಡ್ದು ನೀನು ಪಾವನ ಆಗ್ಬಿಡ್ತೀಯ ಕಣಕ್ಕ, ಪಾವನ ಆಗ್ಬಿಡ್ತೀಯ. ಹೌದಲ್ವೇನೆ ಆಂಟಿ? ನಾನು ಟೀ ಚಲೋ ಮಾಡ್ತೀನಿ ತಾನೆ? ನಿನ್ಗೂ ಒಂದು ಗ್ಲಾಸ್ ತರ್ಬೇಕಾ ಟೀ? ದೊಡ್ಡ ಗ್ಲಾಸ್ ತಕೊಂಬತ್ತೀನಿ ಬಿಡು ನಿಂಗೆ. ಕಾಫಿ ಬೇಕಾ, ಟೀ ಬೇಕಾ, ಹಾಲು ಬೇಕಾ?
ಹೌದ್ರಿ, ನೀವು ಮಾಡೋ ಟೀ ಭಾಳ ಚಲೋ ಇರುತ್ರಿ.
ನೋಡ್ದ ಯವ್ವ, ನನ್ನ ಹೆಂಡತಿ ಸರ್ಟಿಫಿಕೇಟ್ ಕೊಟ್ಟಾಳ. ನಾನು ಟೀ ಮಾಡ ಮಾಡ್ತೀನಿ, ಮಾಡ ಮಾಡ್ತೀನಿ. ಏ ಯವ್ವ ಯವ್ವ, ನಂಗ ಬಿಕ್ಲಕ್ಕ ಜಾಸ್ತಿ ಬರ್ತೈತ್ಲೆ. ಏ ಯವ್ವ, ನಾನಿವತ್ತು ಟೀ ಮಾಡ್ತೀನಿ, ನೀವೆಲ್ಲ ಕುಡಿಬೇಕು ಅಷ್ಟೇ. ಟೀ ಮಾಡ್ತೀನಿ, ಕುಡಿಬೇಕು.
ಸ್ಲೋ ಕಂಟಿ, ನಮ್ಮ ಜೀವ ಜೊತೆ ಆಟ ಆಡ್ಬಿಡಕಲ್ಲ, ಬ್ಯಾಡಕಲ್ಲ, ಯಾವ ಟೀನೂ ಬೇಡ, ನಾವು ಟೀ ನಾಸನ ಬಿಟ್ಬಿಡು, ನಿನ್ನ ಟೀ ಕುಡಿಬಾರ್ದು ಅಂದ್ರಕಲ್ಲ ಡಾಕ್ಟ್ರು, ಬ್ಯಾಡಕಲ್ಲ ಬ್ಯಾಡಕಲ್ಲ.
ಏ ಯವ್ವ, ಟೀ ಕುಡಿಬೇಕನವ, ಟೀ ಕುಡಿಬೇಕು, ಟೀ ಒಳ್ಳೇದು ಕಣವ.
ಅರೇ ಆದ್ರೂ ನೀವು ಬಿಕ್ಲಿಸ್ತಾ ಇರೋದು ಬಿಬಿ ಬಿಬಿ ಬಿಕ್ಲಿಸ್ತಿದ್ರೆ ನಮ್ಗೆ ಕಿಕ್ಕ ಇರ್ತೈತ್ರಿ.
ಹೌದಾ ಹೆಂಡ್ತಿ? ನನಗೆ ಬಿಕ್ಲಿಕ್ಕೆ ಬಿಕ್ಲಿಕ್ಕೆ ಜಾಸ್ತಿ ಆಗ್ಬಿಟ್ಟೈತೆ ಕಣ ಹೆಂಡ್ತಿ. ಅದು ಮತ್ತ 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 ಬರ್ತಾನೆ ಐತಿ. ಎಷ್ಟು ಅವಾಯ್ಡ್ ಮಾಡಿದ್ರು ಈ ಬಿಕ್ಲಕ್ಕೆನ ತಡಿಯಕ್ಕ ಆಗ್ತಿಲ್ಲ. ಅದಾ ಹೇಳು, ಬೇಕಾದ್ರೆ ಎಣ್ಣೆ ಕುಡಿಯೋದ್ನು ತಡಿಯಕ್ಕಾಗಲ್ಲ, ಬಿಕ್ಲಕ್ಕೇನು ತಡಿಯಕ್ಕಾಗಲ್ಲ, ಬಾತ್ರೂಮ್ಗೆ ಹೋಗೋದ್ನು ತಡಿಯಕ್ಕಾಗಲ್ಲ, ಮೊದ್ಲಾಗ ಹುಚ್ಚು ತಡಿಯಕ್ಕಾಗಲ್ಲ. ಇವಿಷ್ಟು ನನ್ನ ಹ್ಯಾಬಿಟ್. ಬೇರೆ ಯಾರಿಗಾರು ಏನಾರು ಗೊತ್ತಿದ್ರ ಹೇಳ್ರಿ, ಯಾರ್ಯಾರು ಏನೇನು ತಡ್ಕಂತೀರ?
ಇದ್ಯಾಕ್ರಕ್ಕ ಎಲ್ಲಾರು ಹಿಂಗ್ ಕೂತೀರ, ಏನಾಯ್ತು ನಿಮ್ಗೆ, ಎದಕ್ಕ?
ಸುದ್ದಾದು ಅಕ್ಕ, ನಿಮ್ದಕ್ಕೆ ನಮ್ಮ ಮನೆ ಹತ್ರ ಬಂದ್ಬಿಟ್ಟಿದ್ದೀರಾ? ಸುಧಾ ಅಕ್ಕ, ಎದಕ್ ಬರಕ್ ಹೋದ್ರಿ? ಕೆಲ್ಸ ನೋಡ್ತೀನಿ ಅಂತ ಹೋದ್ರಲ್ಲ, ಕೆಲ್ಸ ಸಿಕ್ತಾ ನಿಮ್ಗೆ? ಹತ್ತು ಸಾವಿರ ಸ್ಯಾಲ್ರಿ ಕೊಡ್ತಾರೆ ಅಂತಂದ್ರಲ್ಲ, ಸಿಕ್ ಸಿಕ್ತಾ ನಿಮ್ಗೆ ಹತ್ತು ಸಾವಿರ? ಎಷ್ಟ್ ಕೊಡ್ತಾರಂತ ತಿಂಗಳಿಗೆ ಸಂಬಳ? ಹತ್ತ ಐದ?
ಅಯ್ಯೋ ಕಂಟಿ, ಹತ್ತು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಅಂತ ಆಡ್ಕಂತೀಯಲ್ಲ, ಎರಡು ಕೂಡ್ಸೋ, ಎಷ್ಟು ಬರುತ್ತಾ ಅಷ್ಟಕ್ಕೆ ಸಂಬಳಕ್ಕೆ ಹೋಗ್ತಾವನಿ ನಾನು.
ಓಹೋ, ಹದಿನೈದು ಸಾವಿರ ಕೊಡ್ತಾರ. ನಂಗೊಂದ್ ಕೆಲ್ಸ ನೋಡ್ಬಿಡಕ್ಕ. ಏನ್ ಪಾತ್ರೆ ತೊಳೆಯಕ್ ಹೋಗ್ತಿದ್ಯಾ, ಬಟ್ಟೆ ಒಗೆಯಕ್ ಹೋಗ್ತಿದ್ಯಾ? ಅಲ್ಲಿ ಯಾವ ಕೆಲ್ಸಕ್ಕೆ ಹೋಗ್ತಿದ್ಯಾ? ನನ್ಗೊಂದ್ ಕೆಲ್ಸ ನೋಡಕ್ಕ, ನಾನು ಬಂದ್ಬಿಡ್ತೀನಿ ಅತ್ತಗೆ.
ಅಯ್ಯೋ ಬೊಡ್ಡೈನೆ, ಬಟ್ಟೆ ಒಗೆಯಕ ಅದಕ್ಕೆ ಇದಕ್ಕೆ ಹೋಗಕ್ಕ, ನೀನು ಹೆಣ್ಣು ಹುಡುಗಿ ಎಲ್ಲ ಪಾತ್ರೆ ತಿಕ್ಕಕ್ಕೆ ಹೋಗಕ್ಕ, ಸುಮ್ಮನೆ ಕುಂದ್ರು. ಹೌದಕ್ಕ, ಹದಿನೈದು ಸಾವಿರ ಸಂಬಳ ಕೊಡ್ತಾರಕ್ಕ, ಯಾವ ಕೆಲಸನಕ್ಕ ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಿರೋದು ನಿಂಗೆ? ಅದು ಜಿಂದಾಲಾಗ ಹದಿನೈದು ಸಾವಿರ ಯಾವ್ದಕ್ಕ ನಿನ್ಗೆ ಕೊಡ್ತಿರೋದು? ಅಲ್ಲ ಕಣ್ರೆ, ನಿನ್ ಗಂಡು ನಿಂದಾಗ ಎಲ್ಲಾರ್ಗೂ ಬಿಕ್ಲಕ್ಕೆ ಬಂದೈತೇನೆ? ಎಲ್ಲಾರು ಬಿಕ್ಲಿಸ್ತಿದ್ರಲ್ಲ, ನಾನು ಬಿಕ್ಲಿಸ್ತಾವನಿ, ಅದೇನ್ ಬಿಕ್ಲಕ್ಕೆ ಅನ್ನೋದು ಬಂದ್ಬಿಟ್ಟೈತೆ ನೋಡ ಈಗೀಗ.
ಕೊರೋನಾ ತರ ಬಿಕ್ಲಕ್ಕೇನೋ ಒಂದ್ ಕಾಯಿಲೆ ಇರ್ಬೇಕು ಕನಕ. ಬ ಮಾತಾಡ್ದವ್ರೆಲ್ಲ ಬಿಕ್ಲಿಸ್ತಾನೆ ಅವ್ರೆ, ನನ್ನ ಜೊತೆಗೆ ಮಾತಾಡ್ದವ್ರೆಲ್ಲ ಬಿಕ್ಲಿಸ್ತಾನೆ ಇದ್ದೀರಾ. ಬಿಕ್ಲಿಕ್ಕೆ ಜಾಸ್ತಿ ಆಗ್ಬಿಟ್ಟೈತೆ, ಅದಕ್ಕೆ ಮಾತಲ್ಲೂ ಹಂಗ ಬರ್ತಿರ್ಬೇಕಕ್ಕ.
ಅದೆಲ್ಲ ಸರಿ ಕಣಕ್ಕ, ನಿಂಗೆ ಯಾವ ಕೆಲಸ ಕೊಟ್ಟವ್ರಂತ ನೀನು ಹೇಳಲೇ ಇಲ್ಲ. ಹದಿನೈದು ಸಾವಿರ ರೂಪಾಯಿಗೆ ಯಾವ ಸಂಬಳ ಕೊಡ್ತಾರಕ್ಕ, ಯಾವ ಕೆಲಸ ಕೊಡ್ತಾರಕ್ಕ ನಿಂಗೆ? ನಾನು ಬಂದ್ಬಿಡ್ತೀನಿ ಹೇಳಕ್ಕ, ಏನ್ ಮಾಡ್ಬೇಕು ಹೇಳಕ್ಕ?
ಅಯ್ಯೋ, ನನ್ನ ನೋಡ್ಬಿಟ್ಟು ಜಿಂದಾಲಾಗೆ ಅಟೆಂಡ್ರ್ ಕೆಲಸ ಕೊಟ್ಟಾರ ನನ್ಗ. ಹ್ಞೂ, ಬುಕ್ಗಳು ತಗೊಂಡೋಗಿಡೋದು, ಫೈಲ್ಗಳು ಅವು ಇವು ಮೂವ್ ಮಾಡೋದು, ಇಂಥ ಕೆಲಸಗಳನ್ನ ಕೊಟ್ಟಾರ. ನಾನು ಅದಕ್ಕೆ ಹದಿನೈದು ಸಾವಿರ ರೂಪಾಯಿ ಕೊಡ್ತಾರಂತ ಹೋಗ್ತೀನಿ. ಹ್ಞೂ, ಇನ್ನೇನು ಮಾಡೋದು, ಮನ್ಯಾಗ ಕುತ್ಕೊಂಡು ಸುಮ್ಮನೆ ಮಂದಿ ಕೈಯಾಗ ಬಾರ ಆಗ್ಬಿಡ್ತೀವಿ. ಅದಕ್ಕೆ ಬಾಡಿಗೆ ಮನೆ ನೋಡ್ಕೊಂಡು ಬೇರೆ ಕಡೆ ಹೋಗ್ತೀನಿ ನಾನು. ಇನ್ನೇನು ಮಾಡು ಹೇಳು, ಈಗ ಮದುವೆ ಮಾಡ್ಕೊಂಡಿದ್ನಾ? ಹ್ಞೂ, ಸುಮ್ಕ ಅವ ಏನವ ಈಗ ಅವ್ರು ಎಂತಿ ಎಲ್ಲ ಬಂದಾರ, ಸುಮ್ಮನೆ ನೇತ್ ಕೆಲಸ ಮಾಡಿ ಇಷ್ಟು ಮಾಡಿ ಸಾಕು, ನಾ ಸುಮ್ಮನೆ ಬೇರೆ ಕಡೆಗೆ ಹೋಗ್ತೀನಿ ಕಣಪ್ಪ. ಹೌದೇನಕ್ಕ, ಅಟೆಂಡ್ರ್ ಕೆಲಸ ಕೊಟ್ಟವ್ರ, ಒಳ್ಳೇದಾಯ್ತು ನೋಡು. ಒಳ್ಳೆ ಆಕೆಯಾಗಿ ಬದುಕಿ ಇನ್ಮ್ಯಾಗಾರ್ವ. ಹ್ಞೂ, ಸಾಹುಕಾರ ಸ್ವಲ್ಪ ಸಹಾಯ ಮಾಡ್ತಾರ. ಹೌದು ಕಣೆ ನೇಹ, ಇಷ್ಟು ದಿನ ನೇತ್ ಕೆಲಸ ಮಾಡಿ ಸಾಕಾಯ್ತು, ಇನ್ಮ್ಯಾಗ ನ್ಯಾಯವಾಗಿದ್ದು ದುಡ್ದು ತೋರಿಸ್ತೀನಿ. ಯಾರ ಕೈಯ ಕೇಳಕ್ಕೂ ಹೋಗಕ್ಕಿಲ್ಲ. ಒಬ್ಬಂಟಿ ಆಗಿದ್ರು ಹೆಣ್ಮಕ್ಳು ಎಷ್ಟು ಸಾಧಿಸ್ಬೋದು ಅಂತೇಳಿ ತೋರ್ಸ ತೋರಿಸ್ತೀನಿ. ನಾನು ಮಾತ್ರ ಚಾಟ ಚಾಲ ಬಿಡಕ್ಕಿಲ್ಲ ಕಣೆ. ಅಲ್ಲ ಕಣೆ, ನನ್ನ ಜೊತೆ ಇದ್ದಲ್ಲ ಯಾಕೆ ಹೋಗ್ತಿದ್ಯಾ? ಇರ್ಬೋದಿತ್ತೇನೋ, ಅದ್ಯಾಕ ಆಗ್ಲೇ ಹೋಗ್ತಿದ್ಯಾ? ಆ, ಇದ್ದಿದ್ರೆ ನಾವೇ ನೋಡ್ಕೊಂತಿದ್ವಲ್ಲೇ, ಹೋಗುವಂಥದ್ದೇನಿತ್ತು? ಇಲ್ಲಕ್ಕ, ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ನಿಮ್ಮನ್ನ ಬೇ ಮಂದಿ ನೋಡ್ಕೊಬೇಕು. ಹಾಂ, ಅಂತ ಪರಿಸ್ಥಿತಿ ನೀವಿದ್ದೀರಾ. ಮನೆ ಇದ್ರೇನು, ಜಮೀನಿದ್ರೇನು, ಹೊಲ ಇದ್ರೇನು, ಮ ಇರಕ್ಕೆ ಇಷ್ಟ ಅದ ಅಪಾರ್ಟ್ಮೆಂಟ್ ಅವ ಅಷ್ಟು ಅಂತಿ, ಅದ್ರ ಈ ಬೇರೆ ಮನೆ ಆಗಿದ್ದಿ, ಮತ್ತೆ ಹೊಲ ಐತಿ ಅಂತಿ, ಮತ್ತೆ ಅಲ್ಲ ಒಂದು ಮನೆ ಕಟ್ಕೊಂಡು ಆರಾಮಾಗಿರ್ಬೋದು ನೀನು. ಅದ್ ಬಿಟ್ಟು ಮಂದಿ ಮನೆಯಾಗಿದ್ದಿ, ನಿನ್ಗ ತಿನ್ನಕ ಕೂಳು ಯಾರು ಕೊಡ್ತಾರ? ಕೊಡಲ್ಲ. ನಾನು ಕೊಡ್ತಾರಕ್ಕ, ಸುಮ್ಕ ಇರಬಾರ್ದಕ್ಕ, ಯಾರಿಗೂ ಭಾರ ಆಗಬಾರ್ದು. ಅಯ್ಯೋ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ತೇನೇನೆ ಸುಧಾ, ಇರ್ಬೇಕಿತ್ತು. ಎದಕ್ಕೆ ಹೋಗ್ತಿ? ಇರೇ, ಹೋಗ್ಬೇಡ. ಸುಧಾ ಅಕ್ಕ ಪಾಪ ಹೋಗೋದ ಒಳ್ಳೇದೈತಿ. ಒಬ್ಬಂಟಿಯಾಗಿದ್ರು ಚೆನ್ನಾಗಿ ಬದುಕು ತೋರಿಸ್ತೀನಿ ಅಂತ ಅಂತ ಹೇಳಿ ಬದುಕು ತೋರಿಸ್ಬೇಕ ಹೊರ್ತು ಅದನ್ನ ಬಿಟ್ಟು ಇಂಥವ್ರ ಸವಾಸ ಮಾಡಿ ಯಾಕೆ ಬೇಕು ಹೇಳು? ಅಯ್ಯೋ ಪಾಪ ಅನ್ಸುತ್ತೆ ಅವಕ್ಕ. ಬೇಡ, ಒಬ್ಬಂಟಿಯಾಗ ಬದುಕ್ಲಿ ಅಕ್ಕಿ. ಅದೆಲ್ಲ ಸರಿ, ನೀವೆಲ್ಲ ಯಾಕೆ ಮಕ್ಕ ಹಿಂಗ ಒಳ್ಳೆ ಆನತಿಕ ಮಾಡ್ಕೊಂಡಂಗೆ ಮಾಡ್ಕೊಂಡಿರಿ? ನಾನು ಏನಾರು ಹೋಗ್ತೀನಿ ಬಿಡ್ತೀನಿ ಅಂದ್ರೆ ನಾವು ಇರ್ತಿದಿಲ್ವೇನೋ ಬಿಡ್ತಿದಿಲ್ವೇನೋ ಅಂದ್ಬಿಟ್ಟು ಜಗಳ ಮಾಡೋರು. ಈಗ ನೋಡಿದ್ರ ಹೋಗ್ತಿದ್ದೀರಿ ಅಂದ್ರುವ ಹಿಂಗೆ ಮಕ್ಕ ಹಿಂಗೆ ಸಪ್ಪಗೆ ಮಾಡ್ಕೊಂಡು ಕೂತೀರಿ, ಯಾಕ ಬೈಯಲ್ಲೇನೋ ನನ್ಗ? ಅಯ್ಯೋ ಸುಧಾದು ಅಕ್ಕ, ಕಂಟಿದು ಅವ್ರದ್ದು ಟೀ ಮಾಡ್ಕೊಂಬಂದು ಕೊಟ್ಟಿದ್ರು ಎಲ್ಲದಕ್ಕೂ. ಅರ್ಧಕ್ಕೆ ಟೀ ಕುಡ್ದು ಎಲ್ಲಾರು ಹಿಂಗೆ ಕೂತ್ಬಿಟ್ಟವ್ರೆ ನೋಡಿ, ಏಟ್ ಮಟ್ಟಕ್ಕೆ ಕುಂತಾರ. ಎಲ್ಲಾರು ಸುಸ್ತಾಗಿ ಕುಂತ್ಕೊಂಡ್ಬಿಟ್ಟವ್ರೆ. ಅವ್ರ ಕೈಯಾಗ ಎದಳಕ್ಕೂ ಆಗ್ತಿಲ್ಲ, ನಿಲ್ಲಕ್ಕೂ ಆಗ್ತಿಲ್ಲ, ಶಕ್ತಿನ ಇಲ್ಲ, ಹಂಗಾಗ್ಬಿಟ್ಟವ್ರ. ಅಲ್ಲ ಕಣಕ, ನೀವು ಕಂಟಿ ಮಾಡಿ ಟೀ ಕುಡಿದ್ರ ಅವ್ನಿಗೆ ಮೊದ್ಲಾಗ ಟೀ ಕಾಯ್ಸಕ್ ಬರಕಿಲ್ಲ. ಅವತ್ತೇನ ನಾವು ಕಾಯಿಸಿದ್ದು, ನೇಹ ಕಾಯಿಸಿದ್ದು ತಗೊಂಬಂದು ನಿಮ್ಗೆ ಕೊಟ್ಬಿಟ್ಟು ನಾನು ಕಾಯಿಸಿನಿ ಅಂತಂದ. ಇವತ್ತು ಅವ್ನಿಗೆ ಸರಿಯಾಗ ಮಾಡೋಣ ಬಿಡ್ರಿ, ಅವ್ನಿಗೆ ಟೀ ಕಾಯ್ಸಕ್ ಬರಕಿಲ್ಲ ಕಣಕ. ಅವ್ನು ಕಾಯಿಸ್ಕೊಟ್ರು ಕುಡಿಬ್ಯಾಡ್ರಿ ಟೀನ, ಅದ ಸಾಯ್ಸಾಕ್ಬಿಡ್ತಾನ ಅಷ್ಟೇ.
ಆಯ್ ಸುಮ್ನಿರು, ನಾನು ಮತ್ತೆ ಟೀ ಕಾಯ್ಸಕ್ ಹೋಗ್ತಾವನಿ, ನೀನು ಕುಡ್ದೋಗುವೆ, ಸುಮ್ನಿರು. ಟೀ ತಕೊಂಬರ್ತೀನಿ ಎಲ್ಲಾರ್ಗು, ಇಲ್ಲೇ ಕುಂತಿರ್ಬೇಕು. ಯಾರು ಹೋಗಿರಿ ಅಂದ್ರೆ ಕಚ್ಚು ಮಚ್ಚು ತಕೊಂಡ್ ಕಟ್ ಮಾಡ್ಬಿಡ್ತೀನಿ ಇವತ್ತು, ಬಿಡಕ್ಕಿಲ್ಲ, ಎಲ್ಲಾರ್ಗು ಟೀ ತರ್ತೀನಿ ರೀ.
ಅಯ್ಯಯ್ಯೋ, ಈ ಹುಚ್ಚ ನನ್ನ ಮಗ ಟೀ ತರ್ತಾನ, ಮೊದಲು ನಾನಾ ಓಡ್ತೀನಪ್ಪ. ಇವನ್ ಟೀ ನನಗೆ ಒಳ್ಳೆ ಮೊದ್ಲ ಬಿಕ್ಲಕ್ಕೆ ಜಾಸ್ತಿ ಆಗೈತಿ. ಹಾಂ, ಇವನ್ ಟೀ ಕುಡಿದ್ಬಿಟ್ರೆ ನಾನು ಸತ್ತ ಹೋಗ್ಬಿಡ್ತೀನಿ. ಕೆಳಗ ಮೇಲೆ ಎಲ್ಲ ಹುಚ್ಚು ಹುಚ್ಚು ಸಾಕಾಗ್ಬಿಡುತ್ತೆ ನನಗೆ. ಬೇಡಪ್ಪ ಬೇಡ ಇವನ್ ಟೀ, ನಾನಾ ಮೊದ್ಲು ಓಡೋಗ್ತೀನಿ.
ಸುಧಾಕ ಸುಧಾಕ ನಿಂತ್ಕೋ ಸುಧಾಕ, ಯಾವ್ದಕ್ಕಂಗ್ ಕೊಡ್ತೀನಿ ನಿಂತ್ಕೋ ಸುಧಾಕ, ಟೀ ಕೊಡ್ತೀನಿ ರಕ್ಕ, ಟೀ ಕೊಡ್ತೀನಿ ರಕ್ಕ, ಇರಕ್ಕ ಇರಕ್ಕ, ಹೊರಡ್ಬೇಡ ನಿಂತಕ್ಕ.
ನೋಡಿದ್ರಲ್ಲ ವೀಕ್ಷಕರೇ, ಸುಧಾ ಟೀ ಕುಡಿಬೇಕಾಯ್ತು ಅಂದ್ಬಿಟ್ಟು ಓಡೋದ್ಲು. ಇನ್ನು ಮಗ ಟೀ ಮಾಡೋದು ಬಿಡೋಕಿಲ್ಲ ಇವತ್ತು. ನಾವು ಎಲ್ಲಾರು ಕಾಣ್ತು ಓಡೋಯ್ತೀವಿ, ಇಲ್ಲ ಅಂದ್ರೆ ಇವನು ಇನ್ನ ಟೀ ಕೊಟ್ಟು ನಮ್ಗೆ ಅದ ಬದುಕಿರ್ಲಾಬಾರ್ದು, ಅಷ್ಟು ಮಟ್ಟಕ್ಕೆ ಸುಸ್ತು ಮಾಡಿ ಸಾಯಿಸ್ಬಿಡ್ತಾರ. ಇದ್ರಾಗ ಸ್ವಲ್ಪ ಬಿಕ್ಲಕ್ಕೆ ಜಾಸ್ತಿ ಆಗ್ಬಿಟ್ಟೈತೆ ನನಗೆ, ಅದಕ್ಕೆ ಬಿಕ್ಲಿಸ್ತಾ ಇದ್ದೀನಿ. ಯಾರೋ ಬೇಜಾರಾಗಬೇಡಿ, ಬಿಕ್ಲಿಕ್ಕೆ ಭಾಳನೇ ಬರ್ತಿತ್ತು, ಹಂಗೂ ವಿಡಿಯೋ ಮಾಡಬೇಕಿತ್ತು, ಹಂಗಾಗಿ ವಿಡಿಯೋ ಮಾಡೀನಿ. ಬೆಳಗ್ಗೆಯಿಂದ ಸ್ವಲ್ಪ ನಾನ್ ಸ್ಟಾಪಾಗಿ ಬಿಕ್ಲಕ್ಕೆ ಬರ್ತಾನೆ ಐತಿ. ವಿಡಿಯೋ ಮಾಡೋಕೆ ಎತ್ಕೊಂಡಾಗೆಲ್ಲ ಮೊಬೈಲ್ ಭಾಳನೇ ಆಗ್ತೈತಿ ಬಿಕ್ಲಕ್ಕೆ. ಬಿಕ್ಲಕ್ಕೆ ಜಾಸ್ತಿ ಬಂದಿದ್ರಿಂದ ಸ್ವಲ್ಪ ಬಿಕ್ಲಕ್ಕೆ ವಾಯ್ಸ್ ಬರ್ತೈತಿ, ಸಾರಿ, ಬೇಜಾರಾಗಬೇಡಿ. ಮತ್ತು ನಮ್ಮ ಹಿಂದೆ ಎಲ್ಲ ಕೆಲಸ ಮಾಡ್ತಿರ್ತಾರೆ ಹಿಂದೆ ಮುಂದೆ, ಮರ್ಗೆಲ್ಸ ಅವು ಇವು ಮಾಡ್ತಿರ್ತಾರ, ಸೌಂಡ್ ಬರ್ತಾವ. ಅದಕ್ಕೆ ವಿಡಿಯೋದಲ್ಲಿ ಸೌಂಡ್ ಬರುತ್ತೆ, ಯಾರು ಇರಿಟೇಟ್ ಆಗಬೇಡಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.